ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಹಲ್ಲಿ ದೇಹದ ಯಾವ ಭಾಗಕ್ಕೆ ಬಿದ್ದರೆ ಏನು ಫಲ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಗೌಳಿ ಪಂಚಾಂಗದಲ್ಲಿ ಹಲ್ಲಿ ಮನುಷ್ಯನ ದೇಹದ ವಿವಿಧ ಭಾಗಗಳ ಮೇಲೆ ಬೀಳೋದ್ರಿಂದ ಉಂಟಾಗುವ ಶಕುನದ ಬಗ್ಗೆ ವಿವರವಾದ ವ್ಯಾಖ್ಯಾನಗಳನ್ನು ನೀಡಲಾಗಿದೆ. ಸಮಯ ಮತ್ತು ಮನುಷ್ಯನ ದೇಹದ ವಿವಿಧ ಭಾಗಗಳನ್ನು ಆಧರಿಸಿ ಇದರ ಪರಿಣಾಮವನ್ನು ಒಂದು ಅರಿವಿಕೆಗೆ ಬರುತ್ತದೆ. ಹಾಗೆ ಕೆಲವು ದೇಹದ ಅಂಗಗಳ ಮೇಲೆ ಒಳ್ಳೆಯ ಶಕುನ ಹಾಗೂ ಕೆಲವು ಅಂಗಗಳ ಮೇಲೆ ಬಿದ್ದರೆ ಕೆಟ್ಟ ಶಕುನ ಎಂದು ಗೌಳಿ ಪಂಚಾಂಗದಲ್ಲಿ ಹೇಳಲಾಗಿದೆ. ಇನ್ನು ಸಾಮಾನ್ಯವಾಗಿ ಪುರುಷನ ಬಲಭಾಗದ ಮೇಲೆ ಅಥವಾ ಮಹಿಳೆಯ ಎಡಭಾಗದ ಮೇಲೆ ಹಲ್ಲಿ ಬಿದ್ದರೆ ಶುಭ, ಹಾಗೂ ಪುರುಷನ ಎಡಭಾಗದ ಮೇಲೆ ಅಥವಾ ಮಹಿಳೆಯ ಬಲಭಾಗದ ಮೇಲೆ ಬಿದ್ದರೆ ಅಶುಭ ಹಾಗೂ ಮನುಷ್ಯರಿಗೆ ಅನಾನುಕೂಲವಾಗುತ್ತದೆ ಎಂದು ಸಹ ಗೌಳಿ ಪಂಚಾಂಗದಲ್ಲಿ ಹೇಳಲಾಗಿದೆ. ಈಗ ಪುರುಷರಿಗೆ ಯಾವ ಒಂದು ದೇಹದ ಭಾಗದಲ್ಲಿ ಬಿದ್ದರೆ ಏನು ಫಲ ಅಂತ ನೋಡೋಣ. ಒಂದು ವೇಳೆ ಹಲ್ಲಿಯು ಪುರುಷರ ತಲೆಯ ಮೇಲೆ ಬಿದ್ದರೆ ಒಂದು ವಿವಾದಗಳು ಅವರಿಗೆ ಎದುರಾಗಲಿದೆ ಅಂತ ಅರ್ಥ. ಹಲ್ಲಿ ಏನಾದರೂ ನೆತ್ತಿಯ ಮೇಲೆ ಬಿದ್ದಿತೋ ಒಂದು ಸಾವಿನ ಭಯದ ಮುನ್ಸೂಚನೆ ಅದೆಂದು ಹೇಳಲಾಗುತ್ತಿದೆ. ಹಾಗಾಗಿ ಪರಿಹಾರಗಳನ್ನ ಕೊನೆಯಲ್ಲಿ ಹೇಳಲಾಗಿದೆ, ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಇನ್ನು ಮುಖದ ಮೇಲೆ ಬಿದ್ದರೆ ಒಂದು ಭಯದಿಂದಲ್ಲ, ನೀವು ಖುಷಿಯಿಂದ ಕಿರುಚಬೇಕು. ಏಕೆಂದರೆ ಇನ್ನು ಮುಂದೆ ನೀವೊಂದು ಅನಿರೀಕ್ಷಿತ ಸಂಪತ್ತು ನಿಮಗೆ ದೊರೆಯುವ ಒಂದು ಯೋಗ ಇದೆ ಅಂತ ಇದು ಹೇಳ್ತಿದೆ ಅಂತ ಅರ್ಥ. ಇನ್ನು ಬಲಗಣ್ಣಿನ ಮೇಲೆ ಬಿದ್ದರೆ ಒಳ್ಳೆಯ ಸುದ್ದಿ ಎಂದು ನಿಮಗಾಗಿ ಕಾದಿದೆ ಅಂತ ಅರ್ಥ. ಹಾಗೆ ಎಡಗಣ್ಣಿನ ಮೇಲೆ ಬಿದ್ದರೆ ನೀವು ಒಂದು ಕೈಗೊಂಡ ಕೆಲಸ ಅದು ಫೇಲ್ ಅಂದರೆ ವಿಫಲ ಆಗಲಿದೆ ಅಂತ ಅರ್ಥ. ಇನ್ನು ಹಲ್ಲಿಯು ನಿಮ್ಮ ಹಣೆಯ ಮೇಲೆ ಬಿದ್ದರೆ ನಿಮ್ಮ ಹಣೆ ಬರಹ ಬದಲಾಗಿದೆ ಅಂತ ಬದಲಾಗಲಿದೆ ಅಂತ. ಯಾಕಂದರೆ ನಿಮ್ಮ ಪ್ರೀತಿ ಪಾತ್ರರಿಂದ ನೀವು ದೂರಾಗಲಿರುವುದರ ಒಂದು ಮುನ್ಸೂಚನೆ ಅಂತ ಇದು ಹೇಳಲಾಗುತ್ತದೆ. ಇನ್ನು ಹಲ್ಲಿ ಏನಾದರೂ ನಿಮ್ಮ ಬಲ ಕೆನ್ನೆಯ ಮೇಲೆ ಬಿದ್ದರೆ ಅವತ್ತೊಂದಿನ ನೀವು ಒಂದು ಕೆಟ್ಟ ಸುದ್ದಿಯನ್ನು ಕೇಳ್ತೀರಾ ಅಂತ ಅರ್ಥ. ಹಾಗೆ ಇನ್ನು ಹಲ್ಲಿಯು ಎಡ ಕಿವಿಯ ಒಂದು ತಾಕಿ ಕೆಳಗೆ ಬಿದ್ದರೆ ನಿಮಗೆ ಧನ ಲಾಭ ಅಂದರೆ ಮನಿ ಗೇಯ್ನ್ ಅಂತ ಏನು ಹೇಳ್ತೀವಿ ಅದರ ಒಂದು ನಿರೀಕ್ಷೆಯನ್ನು ನೀವು ಖಂಡಿತವಾಗಿ ಇಟ್ಕೊಳ್ಬಹುದು. ಇನ್ನು ಹಲ್ಲಿಯು ತುಟಿಗೆ ತಾಕಿದರೆ ಯಾರದೋ ಒಂದು ಸಾವಿನ ಸುದ್ದಿ ನೀವು ಕೇಳಬೇಕಾಗಿ ಬರಬಹುದು. ಇನ್ನು ಎಡಬೆನ್ನಿನ ಮೇಲೆ ಹಲ್ಲಿ ಬಿದ್ದರೆ ಯಶಸ್ಸು ಇಲ್ಲವೇ ಲಾಭ ನಿಮಗೆ ಲಭಿಸಲಿದೆ ಅಂತ ಅರ್ಥ. ಇನ್ನು ಹಲ್ಲಿಯು ಕನಸಿನಲ್ಲಿ ಬಂದರೆ ಈ ಸರ್ಕಾರಕ್ಕೆ ಒಂದು ಹೆದರಬೇಕಾದ ಸಂದರ್ಭವಿದೆ ಎಂದರ್ಥ. ಇನ್ನು ಮೊಣಕೈ ಮೇಲೆ ಬಿದ್ದರೆ ಒಂದು ಮನೆ ನವೀಕರಣ, ಈ ರೆನೋವೇಷನ್ ಅಂತ ಏನು ಹೇಳ್ತೀವಿ, ಈ ಕೆಲಸಗಳನ್ನು ನೀವು ಕೈಗೊಳ್ಳಲುವಿರಿ ಎಂಬ ಒಂದು ಸೂಚನೆಯನ್ನು ನೀಡ್ತಿದೆ ಎಂದು ಅರ್ಥ. ಇನ್ನು ಬಲ ತೋಳಿನ ಮೇಲೆ ಹಲ್ಲಿ ಬಿದ್ದರೆ ಹಣ ಕಳೆದುಕೊಳ್ಳುವುದರ ಒಂದು ಮುನ್ಸೂಚನೆ ಅಂತ ಹೇಳ್ತಾರೆ. ಇನ್ನು ಎಡ ತೋಳಿನ ಮೇಲೆ ಬಿದ್ದರೆ ಅವಮಾನವನ್ನು ಎದುರಿಸಬೇಕಾಗುತ್ತದೆ. ಇನ್ನು ಹಲ್ಲಿಯು ಬೆರಳುಗಳ ಮಧ್ಯೆ ಬಿದ್ದರೆ ಹಳೆ ಗೆಳೆಯರನ್ನು ಭೇಟಿಯಾಗುವ ಸಾಧ್ಯತೆ ಇದೆ ಎನ್ನಲಾಗುತ್ತದೆ. ಇನ್ನು ಹಲ್ಲಿಯು ಕಾಲಿನ ಮೇಲೆ ಬಿದ್ದರೆ ಒಂದು ಸವಾಲಿನ ದಿನಗಳನ್ನು, ಒಂದು ಚಾಲೆಂಜಸ್ ಡೇಸ್ ಅಂತ ಏನು ಹೇಳ್ತೀವಿ ಅಂತಹ ಒಂದು ಕಷ್ಟದ ದಿನಗಳನ್ನ ನೀವು ಕಳಿಬೇಕಾಗತ್ತೆ ಅಂತ ಇದರ ಒಂದು ಮುನ್ಸೂಚನೆ. ಇನ್ನು ಕಾಲಿನ ಒಂದು ಹಿಂಭಾಗಕ್ಕೆ ತಾಕಿ ಬಿದ್ದರೆ ಇನ್ನು ಪ್ರವಾಸಕ್ಕೆ ನೀವು ಸಿದ್ಧರಾಗಿ ಅಂತ. ಅಂದರೆ ನೀವು ಯಾವುದಾದ್ರೂ ಒಂದು ಪ್ರವಾಸವನ್ನು ಕೈಗೊಳ್ತೀರಾ ಅಥವಾ ಟ್ರಿಪ್ ಪ್ಲ್ಯಾನ್ ಮಾಡ್ತೀರಾ ಅಂತ ಇದರ ಒಂದು ಅರ್ಥ. ಇನ್ನು ಪರಿಹಾರ ಏನು ಮಾಡ್ಕೋಬೇಕು ಅಂತ ನೋಡೋದಾದರೆ, ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಗೆ ಹಲ್ಲಿ ಬಿದ್ದರೆ ಅದು ಯಾವುದೇ ಒಂದು ಭಾಗದಲ್ಲಿ ಇರಲಿ, ಅವನು ಅಥವಾ ಅವಳು ಮೊದಲಿಗೆ ಸ್ನಾನ ಮಾಡಬೇಕು, ದೇವರಿಗೆ ದೀಪವನ್ನು ಹಚ್ಚಬೇಕು, ಜೊತೆಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಣೆ ಮಾಡಬೇಕು. ಹಾಗೆ ಈ ಪಂಚಗವ್ಯಗಳಾದ ಒಂದು ಹಸುವಿನ ತುಪ್ಪ, ಹಾಲು, ಮೊಸರು ಮತ್ತು ಈ ಗಂಜಲ ಮತ್ತು ಸಗಣಿಯನ್ನು ಒಂದು ಮಿಶ್ರಣ ಮಾಡಿ ಪಂಚಗವ್ಯ ಅಂತ ಏನು ಹೇಳ್ತೀವಿ ಅದನ್ನು ಕುಡಿಬೇಕು. ಜೊತೆಗೆ ಧಾನ್ಯ, ಹಣ ಅಥವಾ ಒಂದು ಮಣ್ಣಿನ ದೀಪಗಳನ್ನು ಒಂದು ತಕ್ಷಣ ಅವತ್ತು ಒಂದು ದಾನವನ್ನು ಮಾಡಬೇಕು. ಅದು ಶುಭ ಫಲ ಆಗಿದ್ರೂ ಸರಿ ಅಥವಾ ಅಶುಭ ಫಲ ಇದ್ದರೂ ಸರಿ, ನೀವು ಯಾವುದೇ ಒಂದು ಭಾಗದಲ್ಲಿ ಬಿದ್ದಾಗ ಒಂದು ಹಲ್ಲಿಯ ಒಂದು ಇದೊಂದು ಪುಟ್ಟ ಪರಿಹಾರನ ನೀವು ಖಂಡಿತವಾಗಿ ಮಾಡ್ಕೊಳ್ಳಿ. ಅದು ಕೆಟ್ಟ ಫಲ ಇದ್ದರೆ ನಿಮಗೆ ಅದರಿಂದ ಒಂದು ಮುಕ್ತಿ ಸಿಗುತ್ತೆ. ಹಾಗೆ ಒಳ್ಳೆ ಫಲ ಏನಾದರೂ ಇದ್ದರೆ ಅದು ನಿಮಗೆ ಒಳ್ಳೆ ರೀತಿಯಾಗಿ ನಿಮಗೆ ಸಿಗುತ್ತೆ. ಇದ್ರ ಜೊತೆಗೆ ನೀವು ನೀವು ಈ ಕಾಂಚೀಪುರಂನ ಒಂದು ವರದರಾಜ ಪೆರುಮಾಳ್ ಎನ್ನುವಂಥ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಒಂದು ಚಿನ್ನದ ಮತ್ತು ಬೆಳ್ಳಿಯ ಹಲ್ಲಿಗಳನ್ನು ನೀವು ನೋಡಬಹುದು. ಜೊತೆಗೆ ಗರ್ಭಗುಡಿಯ ಆಚೆ ಛಾವಣಿ ಮೇಲೆ ಸೂರ್ಯ ಮತ್ತು ಚಂದ್ರನ ಆಕೃತಿಗಳನ್ನು ನೀವು ಸ್ಪರ್ಶಿಸಬಹುದು. ಅವುಗಳನ್ನು ಸ್ಪರ್ಶಿಸಿದಾಗ ನಿಮಗೆ ಹಲ್ಲಿ ಇದಕ್ಕೆ ಹಿಂದೆ ನಿಮಗೆ ಯಾವಾಗಲೂ ಒಂದು ಬಿದ್ದಿರಬಹುದು ಅಥವಾ ಮುಂದೆ ಒಂದು ಒಂದು ಭವಿಷ್ಯದಲ್ಲಿ ಬೀಳುವ ಒಂದು ಯಾವುದೇ ಒಂದು ನಕಾರಾತ್ಮಕ ಪರಿಣಾಮ ಏನಿರುತ್ತೆ, ಜೊತೆಗೆ ಅದರ ಒಂದು ದೋಷಗಳು ಏನಿರುತ್ತೆ ಇದು ತೆಗೆದುಹಾಕಲಾಗುತ್ತದೆ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿಗೆ ಯಾರು ಆ ದೇವಸ್ಥಾನಕ್ಕೆ ಭೇಟಿ ಮಾಡಿ ಬಂದಿರ್ತಾರೆ ಅವರನ್ನು ಒಂದು ನೀವು ನೋಡಿ ಅವರ ಒಂದು ಪಾದಸ್ಪರ್ಶ ಮಾಡಿದ್ರೂ ಕೂಡ ಇದರ ಒಂದು ಹಲ್ಲಿಯ ದೋಷ ನಿಮಗೆ ಒಂದು ಮುಕ್ತಿ ಕೊಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇನ್ನು ತಿರುಪತಿಗೆ ಯಾರು ಹೋಗಿ ಬಂದಿರ್ತಾರೆ ಅವರ ಒಂದು ಪಾದಸ್ಪರ್ಶವನ್ನು ಮಾಡಿ, ಅಂದರೆ ಅವತ್ತು ಯಾರಾದರೂ ತಿರುಪತಿಗೆ ಹೋಗಿ ಬಂದಿದ್ದರೆ ಅವರನ್ನು ಒಂದು ನೋಡೋದ್ರಿಂದನೂ ಕೂಡ ನಿಮ್ಮ ಇದೊಂದು ಹಲ್ಲಿಯ ದೋಷ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಅದಷ್ಟು ಯಾವುದೂ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ನಾನು ಇಲ್ಲೇನು ಈ ಪಿಕ್ಚರಲ್ಲಿ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಏನು ನೀವು ಈ ಫೋಟೋ ನೋಡ್ತಾ ಇದ್ದೀರಾ, ಇದು ಆ ದೇವಸ್ಥಾನದ ಒಂದು ಫೋಟೋ. ಇದನ್ನು ನೋಡಿ ನೀವು ಒಂದು ಸಂಕಲ್ಪ ಮಾಡಿ ಒಂದು ತಪ್ಪು ಕಾಣಿಕೆಯನ್ನು ಅಥವಾ ಒಂದು ಕಾಣಿಕೆಯನ್ನು ರೀತಿ ನಾನು ನಿನ್ನ ಬಂದಾಗ ನಿನ್ನ ಒಂದು ದರ್ಶನ ಮಾಡ್ತೀನಿ ಅಂತ ಹೇಳಿ ಈ ಸಂಕಲ್ಪ ಮಾಡು ಕೂಡ ನೀವು ಒಂದು ಕಾಣಿಕೆ ರೂಪದಲ್ಲಿ ಎತ್ತಿಡ್ಬೋದು. ಇನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಸ್ತ್ರೀಯರ ಒಂದು ದೇಹದ ಭಾಗದ ಮೇಲೆ ಯಾವ ಭಾಗದ ಮೇಲೆ ಒಂದು ಪಲ್ಲಿ ಬಿದ್ದರೆ ಏನು ಫಲ ಅಂತ ಒಂದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.